ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಸುಮಾರು ಈಗ ಟೈಮ್ ಬಂದು ಒಂದು ಹತ್ತು ಗಂಟೆ ಆಗಿದೆ. ಈ ಒಂದು ಹತ್ತು ಗಂಟೆಗೆ ಸರಿಯಾಗಿ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು, ಬಿಸಿಲು ಅಂದರೆ ಬಿಸಿಲು. ಈ ಒಂದು ಬಿಸಿಲಲ್ಲಿ ಕೆಲಸ ಕೂಡ ಮಾಡಬೇಕು, ಅದ್ರ ಜೊತೆಗೆ ವ್ಲಾಗು ಕೂಡ ಮಾಡಬೇಕು. ಓಕೆ, ಒಂದೊಂದ್ಸರಿ ಟೆನ್ಷನ್ ಆಗ್ಬಿಡ್ತೈತೆ, ಏನಪ್ಪ ಈ ಈ ಕೆಲಸನೇ ಬೇಡ ಅನ್ಸ್ಬಿಡುತ್ತೆ. ಅಷ್ಟೊಂದು ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಅಂತೂ ಸಿಕ್ಕಾಪಟ್ಟೆ ಇದೆ. ಆದರೂ ಸ್ವಲ್ಪ ಒಂದು ಎರಡು ಮಳೆ ಬಿದ್ದು ಸ್ವಲ್ಪ ಭೂಮಿ ಕೋಲ್ಡ್, ಒಂದೆರಡು ಮಳೆ ಬಿದ್ದೇ ಇಷ್ಟು ಬಿಸಿಲಿದೆ. ಅಥವಾ ಆ ಒಂದು ಮಳೆ ಕೂಡ ಬಿದ್ದಿರಲಿಲ್ಲ ಅಂದರೆ ಇನ್ನೂ ಎಷ್ಟು ಬಿಸಿಲಿರೋದು, ಅದು ಊಹೆನೇ ಮಾಡ್ಕೊಳಕ್ಕಾಗ್ದಲ್ಲ, ಅಷ್ಟೊಂದು ಬಿಸಿಲು. ನೋಡಿ, ಸುಮ್ಮನೆ ಕುತ್ಕೊಂಡಿದ್ರು ಸಾಕು, ತ ತನ್ನಷ್ಟಕ್ಕೆ ತಾನು ಬೆವ್ರು ಕಿತ್ಕೊ ಬರ್ತಾ ಇದೆ, ಅಷ್ಟೊಂದು ಟೆಂಪ್ರೇಚರ್ ಇದೆ. ಓಕೆ, ಬನ್ನಿ, ಇವತ್ತು ನಮ್ಮ ರೂಟೀನ್ ಏನು ಅಂದರೆ, ನಮ್ಮ ಸೊರೆ ಗಿಡದಲ್ಲಿ ಬಂದು ಬುಡದಲ್ಲಿ ಎಲೆ ಕಟಾವು ಮಾಡ್ತಾ ಇದ್ವಿ ಎಲೆ ಕಟಾವು ಮಾಡ್ತಾ ಇದ್ದೀವಿ. ಬನ್ನಿ, ಇವತ್ತು ನಮ್ಮ ಕೆಲಸ ಹೇಗಿರುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನಾಶ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇವಾಗ ತೋಟದೊಳಗಡೆ ಹೋಗೋಣ ಬನ್ನಿ. ಓಕೆ ಫ್ರೆಂಡ್ಸ್, ಈಗ ಬಂದು ನಮ್ಮ ಸೋರೆಕಾಯಿ ಎಲೆಗಳೆಲ್ಲ ಕೊಯ್ದಾಕಿದ್ದೀವಿ. ಇದೆಲ್ಲ ಬಂದು ನಿನ್ನೆ ಸಂಜೆ ಕೊಯ್ದಿದ್ದು ಆಲ್ಮೋಸ್ಟು. ಇದು ಬಂದು ನಿನ್ನೆ ಸಂಜೆ ಕೊಯ್ದಿದ್ದು. ಈಗ ಬಂದು ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಈಗ ಕಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಓಕೆ ಬನ್ನಿ, ಇವತ್ತು ನಮ್ಮ ಸೋರೆಕಾಯಿ ಎಲೆ ಕಟ್ ಮಾಡೋಣ. ಅಂದರೆ ಬುಡದ ಎಲೆಗಳು ಕಟ್ ಮಾಡ್ತಾ ಇದ್ದೀವಿ. ಬನ್ನಿ, ಇವತ್ತು ನಮ್ಮ ರೊಟೀನ್ ಸ್ಟಾರ್ಟ್ ಮಾಡೋಣ. ನಿನ್ನೆ ಸಂಜೆ ಮಳೆ ಬಿತ್ತು, ಆದರೆ ಇನ್ನೊಂದು ಹತ್ತು ನಿಮಿಷ ಬಿದ್ದಿದ್ರೆ ಒಳ್ಳೆ ಸ್ವಲ್ಪ ತ್ಯಾಮ ಆಗಿರೋದು. ಆದರೆ ಬಂದು ಪರವಾಗಿಲ್ಲ, ಸುಮಾರು ನಿಂತಿದೆ ನೋಡಿ. ಮೇಲೆ ಸ್ವಲ್ಪ ನೆಂದಿದೆ, ಒಳಗಡೆ ನೋಡಿ ಇನ್ನು ಒಣಗೋಗಿರೋ ಮಣ್ಣು ಹಂಗೆ ಇದೆ. ಇನ್ನೊಂದು ಹತ್ತು ನಿಮಿಷ ಬಿದ್ದಿದ್ರೆ ಸಾಕಾಗಿತ್ತು, ಒಂದು ನೀರು ಕಟ್ಟೋಷ್ಟು ಮಾತ್ರ ಮಳೆ ಬಿದ್ದಿರೋದು. ಓಕೆ, ಇವತ್ತೇನು ಮಾಡೋದು ನೋಡೋಣ. ಮಳೆ. ಓಕೆ ಫ್ರೆಂಡ್ಸ್, ಫಸ್ಟ್ನೇದಾಗಿ ಒಂದು ಬುಡದಲ್ಲಿ ಒಂದು ನಾಲ್ಕು ಎಲೆ ಎಬ್ಬರಿಸ್ಕೊತ ಇದ್ದೀವಿ. ಅಂದರೆ ಪೂರ್ತಿ ಕಟ್ ಮಾಡೋಕ್ಕೆ ಹೋಗೋದಿಲ್ಲ, ಒಂದೇ ಸರಿ. ಪೂರ್ತಿ ಕಟ್ ಮಾಡಿದ್ರೆ ಗಿಡಕ್ಕೆ ಬಂದು ನಂಜಕ್ಕೆ ಬಿಡುತ್ತೆ. ಅದಕ್ಕೋಸ್ಕರ ಒಂದು ನಾಲ್ಕು ನಾಲ್ಕು ಎಲೆ ಕಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒಂದು ಹಳೆ ಎಲೆಗಳನ್ನ ಕಟ್ ಮಾಡೋದ್ರಿಂದ ಏನಪ್ಪ ಯೂಸ್ಫುಲ್ ಅಂದರೆ, ಈ ಒಂದು ಎಲೆಗೆ ಏನಾಗುತ್ತೆ, ನೀರು ಮತ್ತು ಗೊಬ್ಬರ ಇವೆಲ್ಲ ಬಂದು ಇನ್ನು ಮೇಲೆ ಇರೋ ಗಿಡಗಳಿಗೆ ಹೋಗುತ್ತೆ. ತುಂಬ ಚೆನ್ನಾಗಿ ಸುಳಿಗಳು ರನ್ನಿಂಗ್ ಆಗುತ್ತೆ, ಬೇಗ ಬಂದು ಚಪ್ರ ಕವರ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಈ ರೀತಿಯಾಗಿ ನಾವು ಕಟ್ ಮಾಡ್ತೀವಿ. ಒಬ್ರೊಬ್ರು ಏನು ಮಾಡ್ತಾರೆ ಅಂದರೆ, ನಾವು ತುಂಬ ಜಾಗದಾಗ ನೋಡಿದ್ದೀವಿ, ಇದನ್ನು ಎಲೆಗಳನ್ನ ಕಟ್ ಮಾಡೋದೇ ಇಲ್ಲ ಲಾಸ್ಟ್ವರೆಗೂ ಕೂಡ. ಅವರು ಅವೇ ಒಣಕೊಂಡು ಸುರುಗಾಗಿ ಅಲ್ಲೇ ಇದ್ರೂ ಕೂಡ ಅವ್ರು ಏನು ಮುಟ್ಟೋದಿಲ್ಲ. ಆ ಥರ ಮಾಡಬಾರ್ದು. ಗಿಡಕ್ಕೆ ಒಂದು ಸ್ಟೇಜ್ ಆಗಿ ಸಕ್ನೆ ಅಂದರೆ ಚಪ್ರ ಬಂದು ಒಂದು ಅರ್ಧ ಚಪ್ರ ಕವರ್ ನೋಡಿ, ಈ ಥರ ಅರ್ಧ ಚಪ್ರ ಕವರ್ ಆಗ್ತಿದೆಯಲ್ಲ, ಈ ಒಂದು ಅರ್ಧ ಚಪ್ರ ಕವರ್ ಆಗಿ ಸಕ್ನೆ ಈ ಥರ ಎಲೆಗಳನ್ನ ಕಟ್ ಮಾಡಬೇಕು. ಇನ್ನೊಂದು ವಾರ ಅಥವಾ ಹದಿನೈದು ದಿನ ಬಿಟ್ಕೊಂಡು ಇನ್ನು ಒಂದು ನಾಲ್ಕು ಎಲೆ ಅಂದರೆ ಈ ಒಂದು ಹಂತಕ್ಕೆ ಫಸ್ಟು ಬಂದು ಈ ಹಂತಕ್ಕೆ ಕಟ್ ಮಾಡ್ಕೊತೀವಿ. ಅದಾದಮೇಲೆ ಇನ್ನೊಂದು ವಾರ ಬಿಟ್ಕೊಂಡು ಈ ಹಂತಕ್ಕೆ ಕಟ್ ಮಾಡ್ಕೊತೀವಿ. ಅದಾದಮೇಲೆ ಇನ್ನೊಂದು ವಾರ ಕ ವಾರ ಬಿಟ್ಕೊಂಡು ಪೂರ್ತಿಯಾಗಿ ಕಟ್ ಮಾಡ್ಕೊತೀವಿ. ಈ ರೀತಿಯಾಗಿ ಹಂತ ಹಂತವಾಗಿ ಕಟ್ ಮಾಡ್ಕೋಬೇಕು ಸೊರೆ ಗಿಡದಲ್ಲಿ ಮಾತ್ರ. ನನ್ನ ಮಗಳ ಗಿಡದಾಗೆಲ್ಲ ಏನಂತ ಹೇಳಿದ್ರೆ ಫಸ್ಟ್ನೇ ಸರಿನೇ ಒಂದು ಅರ್ಧ ಈ ರೀತಿಯಾಗಿ ನುಣ್ಣಗೆ ಎಬ್ಬಿಸ್ಬಿಡ್ತೀವಿ. ಆದರೆ ಈ ಸೊರೆಕಾಯ್ದು ಹಂಗಾಗೋದಿಲ್ಲ, ಯಾಕಂದರೆ ಗಿಡಕ್ಕೆ ಬಂದು ನಂಜಕ್ಕೆ ಬಿಡುತ್ತೆ. ಅದಕ್ಕೋಸ್ಕರ ಅದಾದಮೇಲೆ ಈ ರೀತಿಯಾಗಿ ಬ್ಲೇಡು ಅಥವಾ ಸಣ್ಣದಾಗಿ ಬರುತ್ತಲ್ಲ ಚಾಕು, ಅಂದರೆ ಕತ್ತಿ, ಅದರಲ್ಲಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕಂತೇಳಿದ್ರೆ ಹ್ಞೂ ಆ ಥರ ಮಾ ಕೈಯಲ್ಲೇ ನಾನು ಗಿಳಕ್ಕೆ ಹೋದರೆ ಅದರಲ್ಲೂ ಕೂಡ ಗಿಡಕ್ಕೆ ನಂಜಕ್ಕೆ ಬಿಡುತ್ತೆ. ಏನಪ್ಪ ನಂಜಕ್ಕುತ್ತೆ ನಂಜಕ್ಕುತ್ತೆ ಅಂತ ಕೆಲವೊಬ್ರು ತಿಳ್ಕೊಂಡಿರ್ಬೋದು. ಈ ಸುಳಿ ಬರುತ್ತೆ ನೋಡಿ, ನೋಡಿ ಈ ಸುಳಿ ಬಂದು ಇವಾಗ ಗನ್ ಥರ ಓಡ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಅಲ್ವಾ. ಅದೇ ಏನಾರು ನಂಜಕ್ಕೆ ಬಿಟ್ರೆ ಈ ಒಂದು ಸುಳಿ ಬಂದು ಮಳೆ ಬಂದ್ಬಿಡುತ್ತೆ, ಮೊಂಡಿ ಹಾಕ್ಬಿಡುತ್ತೆ, ಸುಳಿ ಬಂದು ರನ್ನಿಂಗ್ ಆಗೋದಿಲ್ಲ. ಅದಕ್ಕೋಸ್ಕರ ನಂಜಕ್ಕೋದ ಕಾರಣಕ್ಕೆ ಈ ರೀತಿಯಾಗಿ ಬಿಲೇಡಲ್ಲಿ ನಾವು ಕಟ್ ಮಾಡಬೇಕಾಗುತ್ತೆ. ಕಾಯಿನೂ ಕೂಡ ಅಷ್ಟೇ, ಕೈಯಲ್ಲಿ ಕೀಳೋಕ್ಕಾಗಲ್ಲ, ಕೈಯಲ್ಲಿ ಕೀಳ್ಕೂಡ್ದು. ಏನಿರು ಈ ರೀತಿಯಾಗಿ ಬಿಲೇಡು ಅಥವಾ ಒಂದು ಚಾಕು ಎತ್ಕೊಂಡು ಈ ರೀತಿಯಾಗಿ ನಾವು ಕಟ್ ಮಾಡ್ಕೊತೀವಿ. ಅದರಲ್ಲಿ ಏನಾದ್ರು ಇನ್ನೂ ಫಾಸ್ಟಾಗಿ ಕಟ್ ಮಾಡ್ಬೋದಿತ್ತು, ಆದರೆ ಒಂದು ಕೈಯಲ್ಲಿ ಕ್ಯಾಮ್ರಾ, ಒಂದು ಕೈಯಲ್ಲಿ ಕಟ್ ಮಾಡೋದು, ಒಂದೇ ಕೈಯಲ್ಲಿ ಎತ್ತಾಕೋದು, ಈ ರೀತಿಯಾಗಿ ಸ್ವಲ್ಪ ನಿಧಾನ ಆಗ್ತಾಯಿದೆ ಕೆಲಸ. ಓಕೆ, ನಿಧಾನ ಆದರೆ ಪರವಾಗಿಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಾವು ತೋರಿಸ್ಬೇಕು ಅಲ್ವಾ. ಓಕೆ, ಈ ಗುಣಿನಲ್ಲಿ ಕಂಪ್ಲೀಟ್ ಮಾಡಿದ್ದಾಯಿತು. ಇರಲಿ, ಈ ಗುಣಿನಲ್ಲಿ ಕಂಪ್ಲೀಟ್ ಮಾಡಿದ್ದಾಯಿತು. ಈ ರೀತಿಯಾಗಿರುತ್ತೆ. ಇವಾಗ ನಾವು ಗೊಬ್ಬರ ಬೇಸಾಯ ಹಾಕೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಎಲೆಗಳಿದ್ರೆ ಹಾಕೋದಕ್ಕೆ ಸ್ವಲ್ಪ ಅಡ್ಡ ಆಗುತ್ತೆ, ಒಂಥರ ಬೇಜಾರು. ಇವಾಗ ಆರಾಮಾಗಿ ಬೇಸಾಯ ನಾವು ಹಾಕೋಬೋದು ಅಲ್ವಾ. ಈ ರೀತಿಯಾಗಿರುತ್ತೆ ನಮ್ಮ ಒಂದು ಕೆಲಸ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಈ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ರೋಟೀನ್ ಬಂದಿದೆ. ನಾನು ಸ್ವಲ್ಪ ಹೊತ್ತು ಸುಮಾರು ನಾಲ್ಕು ಜನ ಹಿಡ್ಕೊತೀವಿ. ನಾಲ್ಕು ಜನನೂ ನಾಲ್ಕು ಲೀನ್ ಆದರೆ ಇನ್ನು ಸ್ವಲ್ಪ ಇಷ್ಟಿದೆ, ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ಮುಗ್ದೋಗುತ್ತೆ ಈ ಒಂದು ಕೆಲಸ ಅಂತಲೇ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆ ಥರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನಾಚ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ನಮ್ಮ ಸೊರೆಕಾಯ್ದು ನಾವು ಗುಣಿ ಮಾಡೋದ್ರಿಂದ ಹಿಡಿದು, ಗೊಬ್ಬರ ಹಾಕೋದ್ರಿಂದ ಹಿಡಿದು, ನಾಟಿ ಮಾಡೋದ್ರಿಂದ ಹಿಡಿದು ಇಲ್ಲಿವರೆಗೂ ಕೂಡ ವ್ಲಾಗ್ ಮಾಡ್ಕೊತಾನೆ ಬಂದಿದ್ದೀನಿ. ಹಾಗೆ ಫುಲ್ಕಾಯಿ ಬಂದಾಗೂ ಕೂಡ ವ್ಲಾಗ್ ಮಾಡ್ತೀನಿ. ಅಂದರೆ ಫುಲ್ಕಾಯಿ ಹೇಗನ್ನಂತ ಹೇಳಿದ್ರೆ, ಈ ಒಂದು ಗ್ಯಾಪ್ ಏನಿದೆ, ಈ ಒಂದು ಗ್ಯಾಪ್ ಎಲ್ಲ ಸುಮಾರು ಇನ್ನೊಂದು ಹದಿನೈದು ದಿನಕ್ಕೆಲ್ಲ ಕ್ಲೀನಾಗಿ ಕಂಪ್ಲೀಟ್ ಆಗ್ಬಿಡುತ್ತೆ. ಹದಿನೈದು ದಿನನೂ ಬೇಕಾಗಿಲ್ಲ, ಬಹುಶಃ ಇನ್ನೊಂದು ವಾರ ಸಾಕು, ಮಳೆ ಚೆನ್ನಾಗಿ ಬಿದ್ದುಬಿಟ್ರೆ.
ಇನ್ನೊಂದು ವಾರದಲ್ಲಿ ಚಪ್ರ ಎಲ್ಲ ಕವರ್ ಆಗುತ್ತೆ. ಅದಾದ್ಮೇಲೆ ಎಲ್ಲಿ ನೋಡಿದ್ರು ಕಾಯಿಗಳು ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೀವು ಮಿಸ್ ಮಾಡ್ದಿರೋ ನೀವು ನೋಡ್ಬೇಕು. ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಒಬ್ರು ಕಮೆಂಟ್ ಮಾಡಿದ್ರು, ಅಣ್ಣ ನೀವು ಸೊರೆಕಾಯಿ ಯಾವ ತಳಿ ಕಮ್ ಯಾವ ತಳಿ ಉಣಿರೋದು ಅಂತ. ನಾನು ಉಣಿರೋದು ಬಂದು ಈಸ್ಟ್ ವೆಸ್ಟ್, ಈಸ್ಟ್ ವೆಸ್ಟ್ ಅನ್ನೋ ಒಂದು ತಳಿನ ನಾನು ಉಣಿದ್ದೀನಿ. ಅಂದರೆ ನಾವು ಯಾವಾಗ ಉಣಿದ್ರು ಕೂಡ ಸೊರೆಕಾಯಿ ಈಸ್ಟ್ ವೆಸ್ಟೇ ಉಳೋದು. ಯಾಕಂದರೆ ಬೇಬಿ ಕಾಯಿ ಕಣ್ರಿ, ಬೇಬಿ ಕಾಯಿ ಸೂಪರ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಅಂದರೆ ಕಾಯಿ ಕ್ವಾಲಿಟಿ ಬರುತ್ತೆ, ಶೈನಿಂಗ್ ಬರುತ್ತೆ. ಅಂದರೆ ಇದನ್ನು ಬೇಬಿ ಕಾಯಿ ಅಂತೀವಿ. ಇದನ್ನೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇದು ನಾಳೆಗೆ ಕಟ್ ಮಾ ಇವತ್ತು ಸಂಜೆಗೆ ಕಾಯಿ ಬಂದ್ಬಿಡುತ್ತೆ. ಇವತ್ತು ಸಂಜೆಗೆ ಒಂದ್ಸರಿ ನಾವು ಕಾಯಿ ಕಟಾವು ಮಾಡ್ಕೊಂಬಿಡ್ತೀವಿ. ಅಂದರೆ ಸಂಜೆ ಒಂದ್ಸರಿ ಕಾಯಿ ಕಟಾವು ಮಾಡಬೇಕು, ಮತ್ತು ಬೆಳಗ್ಗೆಗೆ ಒಂದ್ಸರಿ ಕಾಯಿ ಕಟ್ ಮಾಡಬೇಕು. ನೋಡಿ, ಇದು ಸಂಜೆಗೆ ಬಂದ್ಬಿಡುತ್ತೆ. ಇದು ಬಂದು ನಾಳೆ ಬೆಳಗ್ಗೆಗೆ ಬರುತ್ತೆ. ಇದು ಇದು ಬಂದು ನಾಳೆ ಬೆಳಗ್ಗೆಗೆ ಬರುತ್ತೆ. ಅದಕ್ಕೋಸ್ಕರ ಬಂದು ನಾವು ಸಂಜೆ ಒಂದ್ಸರಿ ಕೊಯ್ಬೇಕು, ಕಟಾವು ಮಾಡಬೇಕು, ಮತ್ತು ಬೆಳಗ್ಗೆ ಒಂದ್ಸರಿ ಕಟಾವು ಮಾಡಬೇಕು. ಈ ರೀತಿಯಾಗಿ ಮಾಡಿದ್ರೆ ಮಾತ್ರ ಇದು ಬೇಬಿ ಕಾಯಿ ಅನ್ಕೊಳುತ್ತೆ, ಬೇಬಿ ಸೋರೆಕಾಯಿ ಅನ್ ಅನ್ಸ್ಕೊಳುತ್ತೆ. ಅಥವಾ ನಾವೇನಾನ ನಾಳೆ ಬೆಳಗ್ಗೆ ನಾನು ಕೊಯ್ಯಕ್ಕೆ ಹೋದರೆ ಇದು ಸೋರೆಕಾಯಿ ಅನ್ಸ್ಕೊಳುತ್ತೆ. ಇನ್ನು ಇಷ್ಟು ಲಾಂಗ್ ಬರುತ್ತೆ, ಸುಮಾರು ಇನ್ನೂ ಇಷ್ಟು ದಪ್ಪ ಬರುತ್ತೆ ಲಾಂಗು. ಮತ್ತು ಇದು ಎರಡರಷ್ಟು ದಪ್ಪ ಆಗಿಬಿಡುತ್ತೆ. ದಪ್ಪ ಆಗಿದೆ ಅಂದರೆ ಮಾರ್ಕೆಟಲ್ಲಿ ಬೇಡಿಕೆ ಕಣ್ ಬೇಡಿಕೆ ಕಮ್ಮಿ ಕಣ್ರಿ. ಅದಕ್ಕೋಸ್ಕರ ನಾವು ಸಂಜೆನೇ ಒಂದ್ಸರಿ ಕಟಾವು ಮಾಡ್ಕೊತೀವಿ. ಈ ರೀತಿಯಾಗಿ ಇರುತ್ತೆ ನಮ್ಮ ಒಂದು ಸೋರೆಕಾಯಿ ಗಿಡದಲ್ಲಿ ಕೆಲಸ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends.